जय श्रीराम, हर हर महादेव, वंदे मातरम, नमस्कार। क्या ये जो किताब रखा है ना, इसमें आप लोग जाति लिखना पड़ता है क्या?
नहीं।
नहीं है ना? कर्नाटक में एक नेता कांग्रेस में था भाजपा में आया, फिर अभी कांग्रेस में चले गया।
जी।
उन्होंने बोला, हेगड़ेवार जन्मभूमि में मैंने गया था, उधर एक किताब रखा है, वो किताब में वो जाति लिखना, मैं ऐसी करके लिखा, इसलिए मैं अंदर नहीं छोड़ा करके बोला।
ये ऐसा कुछ भी नहीं, ये इसके पन्ने लिखे, किसी का जाति नहीं।
अच्छा, ठीक है, ठीक है, ठीक है।
पूरे पन्ने देख लीजिए।
कोई दिक्कत नहीं, कोई दिक्कत नहीं। मैं भी एक दलित हूँ, मुझे अंदर प्रवेश है क्या नहीं है?
बिल्कुल है सब।
हाँ, बहुत बहुत धन्यवाद है।
सभी के लिए खुला।
यही चांस, यही बस।
सभी के लिए खुला है।
यही बस। ಪರಮ ಪೂಜ್ಯ ಡಾಕ್ಟರ್ ಹೆಡ್ಗೇವಾರ್ ಅವರ ಜನ್ಮಸ್ಥಳ. ನಾನಿವಾಗ ಈ ಒಂದು ಜನ್ಮಸ್ಥಳಕ್ಕೆ ಬಂದು, ಪರಮ ಪೂಜ್ಯ ಕೇಶವ್ ಬಲಿರಾಮ್ ಹೆಗ್ಡೇವಾರ್ ಜನ್ಮಭೂಮಿ ನೋಡಿ ಇಲ್ಲಿದೆ. ಈ ಒಂದು ಸ್ಮಾರಕಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ. ನೋಡಿ, ಅವ್ರು ಹೇಳ್ತಿದ್ರಲ್ಲ, ಇದೇ ಪುಸ್ತಕ. ಇಲ್ಲಿ ಪುಸ್ತಕದಲ್ಲಿ ಅತಿಥಿಗಳು ಬಂದಂತವ್ರದ್ದು ಹೆಸರು ಮತ್ತೆ ಮೊಬೈಲ್ ನಂಬರು, ವಿಳಾಸವನ್ನ ಮಾತ್ರ ಕೇಳ್ತಾರೆ ಬಿಟ್ರೆ ಇಲ್ಲಿ ಯಾವ ಜಾತಿಯವನು ಅಂತ ಕೇಳಲ್ಲ. भैया, मैं दलित समाज का हूँ, मैं भी संघ का स्वयं सेवक हूँ, मुझे अंदर प्रवेश है कि नहीं?
आइए।
प्रवेश है। देखो, ಇಲ್ಲಿ ಯಾರಿಗೆ ಜಾತಿ ಕೇಳ್ತಾ ಇಲ್ಲ. ಇಲ್ಲಿ ಜಾತಿ ಧರ್ಮ ಬೇಕಾದ್ರೆ ನೀನೊಬ್ಬ ಹಿಂದೂನಾ, ಮುಕ್ತವಾದಂತ ಅವಕಾಶ ಇದೆ. ಇಲ್ಲಿ ಯಾವುದೇ ಜಾತಿಯ ಯಾರು ಪ್ರಶ್ನೆ ಮಾಡಲ್ಲ. ಇದು ಹೆಗಡೇವಾರವರ ಜನ್ಮಭೂಮಿ. ಬನ್ನಿ, ನಾನೀಗ ಈ ಒಂದು ಜನ್ಮಭೂಮಿಗೆ ಹಾ, ये हेगड़ेवार जी का कुल देवता।
देवता। और यही पत्थर का मूर्ति यहाँ है पूजा।
अच्छा अच्छा अच्छा।
ये
ಇದು ಅವರ ಕುಲ ದೇವತೆ ಮತ್ತೆ हाँ जी, इसको जरा पकड़ो भैया।
ये लिखा है।
अब क्षमा करो, आप वीडियो में कैमरामैन हो गया आज। अंदर कैसे जाना है?
जाओ जाओ।
झुक कर।
आ जाओ भैया, आ जाओ। ನೋಡಿ, ನಾನು ಅವರ ಕುಲ ದೇವತೆಯ ಗರ್ಭದ ಗುಡಿಯಲ್ಲಿ, ಹೆಗಡೇವಾರ್ಜಿಯವರ ಗರ್ಭ ಏನಿದೆ, ಅವರ ನಿವಾಸ ಸ್ಥಾನ ಇತ್ತು, ಜನ್ಮಸ್ಥಾನ, ಆ ಒಂದು ಕುಲ ದೇವತೆ ಇದಲ್ವ, ಆ ಕುಲ ದೇವತೆಯ ದೇವಸ್ಥಾನದ ಮುಂದೆ, ದೇವಿಯ ಮುಂದೆ ನಾನು ಆಸೀನನಾಗಿದ್ದೇನೆ. ಇದಕ್ಕಿಂತ ಇನ್ನೇನ್ ಬೇಕ್ರಿ ನಿಮಗೆ? ಯಾರೋ ಒಬ್ಬ ರಾಜಕಾರಣಿ ಹೇಳ್ತಿದ್ದ, ಅವನ ಸ್ವಾರ್ಥಕ್ಕೋಸ್ಕರನ.
ये जन्म स्थान।
ಇದು ಜನ್ಮಸ್ಥಾನ ನೋಡಿ, ಇದು ನಿಜವಾದಂತ ಪರಮ ಪೂಜ್ಯ ಹೆಗಡೇವಾರ್ಜಿಯವರ ಜನ್ಮಸ್ಥಳ. ಈ ಜಾಗದಲ್ಲಿ ಅವರು ಜನಿಸಿದ್ರು. ಅವರ ಜನ್ಮಭೂಮಿಗೆ ನಾನು ಪಾದಾರ್ಪಣೆ ಮಾಡಿದ್ದೇನೆ. ನನಗೆ ಯಾವುದೇ ಒಂದು ನಿರ್ಬಂಧವಿಲ್ಲ. ಇಲ್ಲಿ ಬರ್ತಕ್ಕಂಥವ್ರು ಯಾರಿಗೂ ಯಾವುದೇ ನಿರ್ಬಂಧವಿಲ್ಲ.
ये
ನೋಡಿ, ಇದು ಅವರ ಕಿಚನ್. ಜನ್ಮಭೂಮಿಯಲ್ಲಿರ್ತಕ್ಕಂಥ, ಹೆಗಡೆಯವರ ಜನ್ಮಭೂಮಿಯಲ್ಲಿರ್ತಕ್ಕಂಥ ಕಿಚನ್, ಅಡುಗೆ ಮನೆ. ನೋಡಿ, ನಾವು ಒಲೆಯಲ್ಲಿ ಕಟ್ಟಿಗೆ ಹಾಕಿ ಅಡುಗೆ ಮಾಡ್ತೀವಿ. ಆ ತರ ಒಲೆ ಇವತ್ತು ಸ್ಮಾರಕವಾಗಿ ಉಳಿಸ್ಕೊಂಡಿದ್ದಾರೆ. ನಮಗೆ ಒಂದು ಆನಂದವಾಗ್ತಾ ಇದೆ. ಓಕೆ ಭಯ್ಯ, ಇಲ್ಲಿ ಬನ್ನಿ.
कुआं।
ಅಜ ಅಜ ಭಯ್ಯ. ನೋಡಿ, ಇದು ಬಾವಿ, ನೀರು ಸೇರ್ತಿದ್ದಂತ ಬಾವಿ ಕಾಣುತ್ತೆ ನಿಮಗೆ. ಇದು ಹೆಗಡೆವಾರ್ಜಿ ಅವರ ಜನ್ಮಸ್ಥಳ. ಅನೇಕ ಜನರು, ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರನ ಸಂಘದ ಮೇಲೆ ದೊಡ್ಡ ದೊಡ್ಡ ಆರೋಪ ಮಾಡ್ತಾರೆ. ಸ್ವಯಂ ಸೇವಕ RSS ಜಾತಿವಾದ ಮಾಡುತ್ತೆ ಅಂತಾರೆ. ನಾನು ಯಾರು ಕೇಳಿಲ್ಲ ಸ್ವಾಮಿ ಯಾವ ಜಾತಿ ಅಂತ. ನಾನೇ ಬಾಯಿ ಬಿಟ್ಟು ಹೇಳ್ಬಿಟ್ಟೆ, ನಾನು ದಲಿತ, ನನಗೆ ಅವಕಾಶ ಇದೆಯಾ ಅಂತೇಳಿ. ಅಯ್ಯೋ ಬನ್ನಿ, ಮುಕ್ತವಾದ ಅವಕಾಶ ಇದೆ, ನೀವೊಬ್ಬ ಹಿಂದೂ ಅಂತ ಹೇಳಿದರು. ಇದಕ್ಕಿಂತ ಏನು ಬೇಕು?
ऊपर ले जाओ।
इधर संघ स्थापन किया था क्या?
हाँ।
पहला बैठक. वाह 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 वाह!
ये करो चालू, कंटिन्यू करो, कंटिन्यू करो ना।
ತುಂಬಾ ಆನಂದವಾಗ್ತಾ ಇದೆ. RSS 98 ವರ್ಷಗಳಾಗಿದೆ, ಇನ್ನೆರಡು ವರ್ಷ ಕಮ್ಮಿ 100 ವರ್ಷ. ಆ ಒಂದು RSS ಸಂಘವನ್ನ ಸ್ಥಾಪನೆ ಮಾಡಿದಂತಹ ಪವಿತ್ರವಾದಂತಹ ಸ್ಥಳ. ಈ ಸ್ಥಳದಲ್ಲಿ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ನೋಡಿ, ಗುರುಗಳು ನಾಲ್ಕೈದು ಮಕ್ಕಳನ್ನ ಕರ್ಕೊಂಡು ಬಂದು ಅವರಿಗೆ ತರಬೇತಿಯನ್ನ ನೀಡಿ ಸಂಘವನ್ನ ಸ್ಥಾಪನೆ ಮಾಡಿದಂತಹ ಒಂದು ಪವಿತ್ರ ಸ್ಥಳದಲ್ಲಿ ನಾನಿದ್ದೇನೆ. ಸಂಘದ ಮೂಲ ಸ್ಥಳದಲ್ಲಿದ್ದೇನೆ. ನೋಡಿ, ಎಷ್ಟು ಭವ್ಯವಾಗಿದೆ. ಇದು ಬೈಠಕ್ ಕಕ್ಷ. ಇಲ್ಲಿ ಗುರುಗಳು ಏನು ಪರಮ ಪೂಜ್ಯ ಡಾಕ್ಟರ್ ಬಲಿರಾಮ್ ಹೆಗಡೆವಾರೇನಿದ್ರು, ಅವರು ಇಲ್ಲಿ ಬೈಠಕ್ ಮಾಡ್ತಿದ್ದಂತ ಒಂದು ಸ್ಥಳ. ಇನ್ನೇನ್ ಬೇಕ್ರಿ ನಿಮಗೆ? ಇಷ್ಟೆಲ್ಲ ಮುಕ್ತವಾದಂತ ಅವಕಾಶ, ನಾನೇ ಖುದ್ದಾಗಿ ಬಂದಿದ್ದೇನೆ.
लिस्ट है, लिस्ट है यहाँ, जो जो जिसने संस्थापक की स्थापना की उनका लिस्ट। ये।
हाँ, संघ संस्थापन की बैठक में उपस्थित सज्जन श्री
विश्वनाथराव केलकर, परांजपे, रघुनाथराव बांडे, भैयाजी दानी, बापूश्री बापू बेदी, श्री अन्ना वैद्य, श्री कृष्णराव मोहिलकर, श्री नहरकर पालेकर, श्री दादाराव परमार्थ, श्री अन्नाजी गायकवाड़, श्री देवधर, श्री बाबूराव तेलंग, श्री तात्या तेलंग, श्री बालासाहेब आठवले, श्री बालाजी हुर्रे, श्री अन्नाजी सोहानी।
दानी, सब
संघ के ये लोग।
संघ स्थापन और जो संघ स्थापन दिन था ना, उसमें से जो बैठक में था, उसमें प्रस्तुत था।
हाँ। बैठक हाँ प्रस्तुत था।
अच्छा।
ये अध्ययन कक्ष उनका।
अच्छा, ये ಅಧ್ಯಯನ ಕಕ್ಷ. ಪರಮ ಪೂಜ್ಯ ಹೆಗಡೇವಾರ್ಜಿಯವರ, ಡಾಕ್ಟರ್ ಹೆಗಡೇವಾರ್ಜಿಯವರ ಇದು ಅಧ್ಯಯನ ಕಕ್ಷ. ಅಂದ್ರೆ ಅಧ್ಯಯನ ಮಾಡ್ತಿದ್ದು.